Hi, welcome back to my channel. ನಾನು ಅಶು. ತುಂಬ ಜನ ಕೇಳ್ತಾ ಇದ್ರಿ, ನಮಗೆ ಅಪ್ಪರ್ ಲಿಪ್ ಮೇಲೆಲ್ಲ ತುಂಬ ಕೂದಲಿದೆ, ಹಾಗೆ ಸೈಡಲ್ಲೆಲ್ಲ ತುಂಬ ಕೂದಲಿದೆ, ಒಂದು ಒಳ್ಳೆ ಟಿಪ್ಸ್ ಇದ್ದರೆ ಹೇಳಿ ನ್ಯಾಚುರಲ್ ಆಗಿ ಅಂತ. ನಾನು ಬಳಸೋ ಅಂಥದ್ದನ್ನೇ ಹೇಳ್ತೀನಿ. ಅಂದರೆ ನನಗೆ ಥರ್ಡ್ ಪ್ರೆಗ್ನೆನ್ಸಿಲಿ ತುಂಬ ಬಾಡಿ ವೇರಿಯೇಷನ್ ಆಯಿತು, ಮತ್ತು ಬೇಡದಿರೋ ಅಂಥ ಕೂದಲುಗಳು ಬೆಳ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು. ಎಲ್ಲದಕ್ಕೂ ಕ್ರೀಮ್ ಬಳಸಿದ್ರೇ ಚೆನ್ನಾಗಿರಲ್ಲ, ಆದಷ್ಟು ಕೆಲವೊಂದು ಹೋಮ್ ರೆಮಿಡಿಗಳನ್ನ ಬಳಸಬೇಕು ಅಂತ ನಾನು ಈ ಒಂದು ಹೋಮ್ ರೆಮಿಡಿನ ಬಳಸಿದೆ. ನನಗೆ ಇದರಲ್ಲಿ 100% ಅಲ್ಲ 200% ರಿಸಲ್ಟ್ ಸಿಕ್ತು. ಈಗ ನೀವು ನೋಡ್ತಾ ಇರ್ಬೋದು, ನನಗೆ ಯಾವುದೇ ರೀತಿ ಅಂಥ ಕೂದಲುಗಳು ಇಲ್ಲ. ಅದನ್ನು ನಾನು ಡೇ ಬೈ ಡೇ ಬಿಟ್ಟು ಬಿಟ್ಟು ಹಚ್ಚುತ್ತಾ ಬಂದೆ, ಅದು ನನಗೆ ಒಳ್ಳೆ ರಿಸಲ್ಟ್ ಕೊಡ್ತು. ಈಗ ನಾನು ಅದನ್ನು ಸ್ಟಾಪ್ ಮಾಡಿದ್ದೀನಿ. ಬಟ್ ನನಗೆ ಈಗ ಯಾವುದೇ ರೀತಿ ಕೂದಲಿಲ್ಲ. ಸಣ್ಣ ಪುಟ್ಟ ಕೂದಲು ಬರ್ತಿದೆ ಅಂತ ಅನ್ನಿಸ್ದಾಗ ನಾನು ಆ ರೆಮಿಡಿನ ತಪ್ಪದೆ ಬಳಸ್ತೀನಿ. ನಿಮಗೂ ಆ ರೆಮಿಡಿಯಿಂದ 100% ಅಲ್ಲ 200% ರಿಸಲ್ಟ್ ಸಿಗುತ್ತೆ ಅನ್ನೋ ನಂಬಿಕೆಯಲ್ಲೇ ನಾನು ಈ ಒಂದು ರೆಮಿಡಿನ ಮಾಡಿ ತೋರಿಸ್ತಾ ಇರೋದು. ಹಾಗೆ ಹೋಮ್ ರೆಮಿಡಿ ನ್ಯಾಚುರಲ್ ಆಗಿರೋದ್ರಿಂದ ಅದ್ರ ಪ್ರೊಸೆಸ್ಸು ಲೇಟ್ ಆದರೂ ರಿಸಲ್ಟ್ ಮಾತ್ರ 100% ಅಲ್ಲ 200% ಕೊಡುತ್ತೆ ಅಂತಲೇ ಹೇಳ್ತೀನಿ. ಅದೇಗೆ ಮಾಡೋದು ಅಂತ ನೋಡ್ಕೊಂಬರೋಣ.
ಈಗ ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲ್ಗೆ ನಾನಿಲ್ಲಿ 2 ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅಂತಂದರೆ ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಬೋದು. ತುಂಬ ಟ್ಯಾನ್ ಆಗಿದೆ ಅಂತಂದರೆ ಅಕ್ಕಿ ಹಿಟ್ಟು ಕೂಡ ಆ್ಯಡ್ ಮಾಡ್ಕೊಬೋದು. ನಾನು ಬರೀ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. 1 ಸ್ಪೂನು ಕಸ್ತೂರಿ ಅರಿಶಿನ, ಆದಷ್ಟು ಕಸ್ತೂರಿ ಅರಿಶಿಣನೇ ತೊಗೊಳ್ಳಿ, ಇಲ್ಲ ಅಂತಂದರೆ ಅಡುಗೆ ಬಳಸೋ ಅಂಥ ಅರಿಶಿಣನೇ ತೊಗೊಬೋದು. ಆದರೆ ಕಸ್ತೂರಿ ಅರಿಶಿಣ ಬೇಗ ರಿಸಲ್ಟ್ ಕೊಡುತ್ತೆ. ಮತ್ತು 1-2 ಸ್ಪೂನ್ ಕೊಬ್ಬರೆಣ್ಣೆ ಹಾಕ್ಕೊಬೇಕು, ಪ್ಯೂರ್ ಕೊಬ್ಬರೆಣ್ಣೆ. ಹಾಗೆ 1-2 ಸ್ಪೂನ್ ಹಸಿ ಹಾಲು ಹಾಕ್ಕೊಬೇಕು. ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಒಳ್ಳೆ ಕ್ರೀಮ್ ಸ್ಟ್ರಕ್ಚರ್ ಬರೋವರೆಗೂ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅದನ್ನು ಫೇಸ್ ಎಲ್ಲೆಲ್ಲಿ ಕೂದಲಿದೆ ಅಲ್ಲಿಗೆಲ್ಲ ಹಚ್ಚಬೇಕು. ಹೇಗೆ ಹಚ್ಚೋದು ನೋಡ್ಕೊಂಬರೋಣ.
ಈಗ ಅದು ಹೇಗೆ ಮಾಡಿದ್ವಿ ಅಂತ ನೋಡ್ಕೊಂಡು ಬಂದ್ವಿ. ಮೊದಲನೇದಾಗಿ ನಾನು ರೋಸ್ ವಾಟರಲ್ಲಿ ಫೇಸ್ನ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊತೀನಿ. ರೋಸ್ ವಾಟರಲ್ಲಿ ಕ್ಲೀನ್ ಮಾಡ್ಕೊಂಡಾಗ ಏನೇನೇ ಡಸ್ಟ್ ಇದ್ದರೂ ಎಲ್ಲನೂ ಕ್ಲಿಯರ್ ಆಗುತ್ತೆ. ಅದಾದಮೇಲೆ ನಾವು ಅದನ್ನು ಅಪ್ಲೈ ಮಾಡಬೇಕು. ಈಗ ಕಂಪ್ಲೀಟಾಗಿ ನಾನು ರೋಸ್ ವಾಟರಲ್ಲಿ ಕ್ಲಿಯರ್ ಮಾಡ್ಕೊತೀನಿ. ಈ ರೀತಿ ನಾವು ಕಂಪ್ಲೀಟಾಗಿ ರೋಸ್ ವಾಟರಲ್ಲಿ ಕ್ಲಿಯರ್ ಮಾಡ್ಕೊಂಡಾಗ ಫೇಸು ನಿಜವಾಗ್ಲೂ ಗ್ಲೋ ಬರುತ್ತೆ. ಆಗಾಗ ನೀವು ರೋಸ್ ವಾಟರಲ್ಲಿ ಫೇಸ್ ಕೂಡ ಕ್ಲಿಯರ್ ಮಾಡ್ಕೊಳ್ಳಿ, ಫೇಸ್ ಗ್ಲೋ ಆಗುತ್ತೆ, ಒಳ್ಳೆ ಶೈನ್ ಬರುತ್ತೆ. ಈಗ ನಾನು ತೋರಿಸ್ತಾ ಇರೋ ರೆಮಿಡಿ ನಿಮಗೆ ಬರೀ ಏರ್ ಹೋಗೋದು ಅಲ್ದಿರ ಕಂಪ್ಲೀಟಾಗಿ ಫೇಸು ಗ್ಲೋ ಬರುತ್ತೆ. ತುಂಬ ಜನ ಹೇಳ್ತಾ ಇದ್ರಿ ನಮಗೆ ಸೆಟಾಫಿಲ್ಲು ತುಂಬ ಕಾಸ್ಟ್ಲಿ, ನಮಗೆ ಅಂಥದ್ದನ್ನೆಲ್ಲ ತೊಗೊಳಕ್ಕಾಗಲ್ಲ, ಅಷ್ಟು ಕಾಸ್ಟ್ಲಿ ಇದೆ, ಅದು ಯೂಸ್ ಮಾಡಿದ್ರೆ ವೈಟ್ ಆಗ್ತೀರಾ ಅಂತ ಹೇಳಿದ್ದೀರಾ ಅಂತ. ಖಂಡಿತವಾಗ್ಲೂ ಅದು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಆದಾಗಿಂದನೇ ನಾನೇ ಸ್ವಲ್ಪ ಮೀಡಿಯಮ್ ಕಲರ್ ಇದ್ದಿದ್ದು ಈಗ ತುಂಬ ಗ್ಲೋ ಆಗಿದ್ದೀನಿ, ವೈಟ್ ಬರ್ತಾ ಇದ್ದೀನಿ. ಅದು ನನಗೊಂದು ಒಳ್ಳೆಯ ಕ್ರೀಮ್ ಅಂತಲೇ ಹೇಳ್ತೀನಿ. ಹಾಗೆ ಈಗ ನಾನು ತೋರಿಸ್ತಾ ಇರೋದು ಅಷ್ಟೇ, ತೊಗೊಳಕ್ಕೆ ಆಗದೇ ಇಲ್ಲ ಅನ್ನೋರಿಗೆ ನಿಜವಾಗ್ಲೂ ಈ ಒಂದು ರೆಮಿಡಿಗಳು ಯೂಸ್ ಆಗುತ್ತೆ. ಮನೇಲೇ ಇರುವಂಥ ಪದಾರ್ಥಗಳಲ್ಲಿ 10 ರೂಪಾಯಿ ಖರ್ಚಿಲ್ಲದೆ ಮಾಡ್ಕೋಬೋದು. ಅಂಥವ್ರಿಗೂ ಯೂಸ್ ಆಗಲಿ. ಎಲ್ಲನೂ ಒಟ್ಟೊಟ್ಟಿಗೆ ನಾವು ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಅದರಿಂದ ಕೆಲವೊಂದೊಂದನ್ನ ಸ್ಟೆಪ್ ಬೈ ಸ್ಟೆಪ್ ಯೂಸ್ ಮಾಡ್ಕೊಬೋದು. ಇನ್ನು ಕೆಲವರು ಹೇಳ್ತೀರಾ, ಸೋಪ್ ಬಳಸ್ಬೋದಾ? ಖಂಡಿತವಾಗ್ಲೂ ಸೋಪ್ನ ಬಳಸೋಕ್ಕೆ ಹೋಗಬೇಡಿ. ಸೋಪ್ ಬದಲು ಈ ಕಡಲೆ ಹಿಟ್ಟಲ್ಲಿ ಮುಖ ತೊಳೀರಿ. ಮತ್ತು ನಾನೀಗ ಮೈಸೂರು ದಾಲ್ ಅನ್ನೋ ಒಂದು ರೆಮಿಡಿ ಮಾಡಿದ್ದೆ, ಅದರಲ್ಲಿ ನೀವು ಫೇಸ್ ವಾಶ್ ಮಾಡಿ, ಒಳ್ಳೆ ಶೈನ್ ಬರುತ್ತೆ, ಹಾಗೆ ಗ್ಲೋ ಬರುತ್ತೆ. ಆದಷ್ಟು ಫೇಸ್ ವಾಶಲ್ಲಿ ಮುಖ ತೊಳೀರಿ. ಫೇಸ್ ವಾಶ್ ಬಂದು ಒಂದು ಒಳ್ಳೆ ಕಂಪ್ನಿದಾಗಿರಲಿ, ಹಾಗೆ ಡಾಕ್ಟರ್ದು ಟೆಸ್ಟೆಡ್ ಇರಲಿ. ಅದರಿಂದ ಅಂಥ ಒಂದು ಪ್ರಾಡಕ್ಟ್ಗಳನ್ನ ಬಳಸಿ, ಸ್ಕಿನ್ ಹಾಳಾಗಲ್ಲ, ಪಿಗ್ಮೆಂಟೇಷನ್ ಬರಲ್ಲ. ಬಿಸಿಲಿಗೆ ಹೋದಾಗ ಸನ್ಸ್ಕ್ರೀನ್ನ ಹೆಚ್ಚಾಗಿ ಬಳಸಿ ಅಂತ ಹೇಳ್ತೀನಿ. ಈಗ ನಾನು ಮಾಡ್ಕೊಂಡಿದ್ದನ್ನ ನಾನು ಹಚ್ತಾ ಇದ್ದೀನಿ. ಎಲ್ಲೆಲ್ಲಿ ಕೂದಲಿದೆ ಅಲ್ಲಿ ತಿಕ್ಕಾಗಿ ಮಂದವಾಗಿ ಹಚ್ಚಬೇಕು, ಮಂದವಾಗಿ ಹಚ್ಚಬೇಕು. ತುಂಬ ಈಸಿಯಾಗಿ ಮನೆಯಲ್ಲೇ ಇರುವಂಥದ್ರಲ್ಲಿ ನಾವು ಬಳಸ್ಕೊಂಡು ಆರಾಮ್ಸೆಯಾಗಿ ಈ ರೀತಿ ನಾವು ಕೂದಲನ್ನ ತೆಕ್ಕೊಬೋದು. ಪರ್ಮನೆಂಟಾಗಿ ನೀವು ಬಳಸ್ತಾ ಬಂದರೆ ಕೂದಲು ಬರೋದೇ ಕಮ್ಮಿ ಆಗುತ್ತೆ, ಜಾಸ್ತಿ ಕೂದಲು ಬರಲ್ಲ. ಸುಮ್ಮನೆ ಹೋಗಿ ಪಾರ್ಲರಲ್ಲಿ ಥ್ರೆಡ್ಡಿಂಗ್ ಅಂತೆ, ವ್ಯಾಕ್ಸ್ ಅಂತೆ ಅಂತ ಮಾಡಿಸೋದ್ರ ಬದಲು ಇದು ಬೆಟರ್ ಅಂತಲೇ ಹೇಳ್ತೀನಿ. ಅದು ಮಾಡಿಸ್ತಾ ಮಾಡಿಸ್ತಾ ಸ್ಕಿನ್ ಹಾಳಾಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನಾವು ಅಪ್ಲೈ ಮಾಡ್ತಾ ಇರೋದನ್ನೇ ಅದು ಫುಲ್ಲು ಡ್ರೈ ಆದಾಗ ಟೈಟ್ ಆಗುತ್ತೆ. ಆ ಟೈಟ್ ಆದಾಗ ಅದನ್ನು ತೆಗಿಯೋಕೆ ಆಗಲ್ಲ, ಅಷ್ಟು ನೋವು ಬರುತ್ತೆ. ಇನ್ನು ನಾವು ಪಾರ್ಲರ್ಗೆ ಹೋಗಿ ಅದನ್ನೆಲ್ಲ ಮಾಡಿದಾಗ ಇನ್ನೆಷ್ಟು ನೋವಾಗಲ್ಲ, ಸ್ಕಿನ್ ಇನ್ನೆಷ್ಟು ಡ್ಯಾಮೇಜ್ ಆಗಲ್ಲ. ಹಾಗೆ ಪ್ರತಿಯೊಂದು ನಮ್ಮ ಕೈಯಲ್ಲೇ ಇರುತ್ತೆ, ನಾವು ಯಾವ ರೀತಿ ಬಳಸ್ಕೊಬೇಕು ಅಂತ. ಇನ್ನು ಕೆಲವ್ರಿಗೆ ಹಣೆ ಮೇಲೆಲ್ಲ ಇರುತ್ತೆ, ಇಲ್ಲಿ ನೋಡಿ ಇಲ್ಲೆಲ್ಲ ಇರುತ್ತೆ, ಅದನ್ನೆಲ್ಲ ಥ್ರೆಡ್ಡಿಂಗ್ ಮಾಡಿಸ್ತಾರೆ, ಫಾರ್ಹೆಡ್ಡು ಮಾಡಿ ಅಂತ ಮಾಡಿಸ್ತಾರೆ. ಇನ್ನು ಮೀಸೆ ಇಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸ್, ಇಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸ್ ಇದ್ದರೂ ಕೂಡ, ಇಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸ್ ಇದ್ದರೂ ಕೂಡ ಹೋಗುತ್ತೆ ಈ ಒಂದು ರೆಮಿಡಿಯಿಂದ. ಆದರೆ ಮಂದವಾಗಿ ಹಾಕ್ಕೊಬೇಕು. ನೀವು ಕಂಪ್ಲೀಟ್ ಫೇಸ್ಗೆ ಹಾಕೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ, ಕೂದಲು ಆರಾಮ್ಸೆ ಆಗಿ ಬರುತ್ತೆ. ನಾನು ಇಲ್ಲೆಲ್ಲ ಕೂದಲಿರುತ್ತೆ, ಇಲ್ಲಿವರೆಗೂ ಕೂದಲಿರುತ್ತೆ ಕೆಲವ್ರಿಗೆ, ಮತ್ತು ಇಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸ್ ಇರುತ್ತೆ ನೋಡಿ, ಬ್ಲ್ಯಾಕ್ ಹೆಡ್ಸ್ ಎಲ್ಲ ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಈಗ ಇದು ಡ್ರೈ ಆಗಬೇಕು, ಒಂದು 15 ಮಿನಿಟ್ಸ್ ಇದು ಡ್ರೈ ಆಗಬೇಕು. ಡ್ರೈ ಆದಮೇಲೆ ಸಿಗೋಣ. ಈಗ ನೀವು ನೋಡ್ತಾ ಇರ್ಬೋದು, ಫುಲ್ಲು ಡ್ರೈ ಆಗಿದೆ. ಡ್ರೈ ಆಗೋವರೆಗೂ ಬಿಡಬೇಕು ಇದನ್ನು, ಕಂಪ್ಲೀಟ್ ಡ್ರೈ ಆಗೋವರೆಗೂ ಬಿಡಬೇಕು. ನನಗೆ ಮಾತಾಡೋಕ್ಕೂ ಆಗ್ತಿಲ್ಲ, ಅಷ್ಟು ಡ್ರೈ ಆಗಿದೆ ಇದು. ಈಗ ಇದನ್ನು ನೀವು ಈ ರೀತಿ ಮಾಡ್ಕೊಬೇಕು. ಹಂಗಂದರೆ ಫೇಸ್ ವಾಶ್ ಮಾಡೋಂಗಿಲ್ಲ ಇದನ್ನು. ಫಸ್ಟು ನೀಟಾಗಿ ಸ್ಕ್ರಬ್ ರೀತಿ ಈ ರೀತಿ ಮಾಡ್ಕೊಬೇಕು. ನಾನಿಲ್ಲಿ ವಾಶ್ರೂಮ್ ಎಲ್ಲೂ ಹೋಗ್ದಿರಾ ಇಲ್ಲೇ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಕೊಬೇಕು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಈ ರೀತಿ ಬರುತ್ತೆ. ಈ ರೀತಿ ಮಾಡ್ಕೊಂಡಾಗ ಇಲ್ಲಿ ಬೇಡದಿರೋಂಥ ಹೇರ್ಸು, ಇಲ್ಲಿ ಬೇಡದಿರೋಂಥ ಹೇರ್ಸು, ಇಲ್ಲಿ ಬೇಡದಿರೋಂಥ ಹೇರ್ಸ್ ಎಲ್ಲ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ಈ ರೀತಿ, ಈ ರೀತಿ, ಈ ರೀತಿ ಎಲ್ಲ ಈ ರೀತಿ ಉದ್ರೋಗುತ್ತೆ. ನೀವು ಈ ರೀತಿ ಮಾಡ್ಕೊಬೇಕು. ಅದಾದಮೇಲೆ ತಣ್ಣಗಿರೋ ನೀರಲ್ಲಿ ಫೇಸ್ ವಾಶ್ ಮಾಡಬೇಕು. ನಾನು ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಈಗ ನಾನು ಕಂಪ್ಲೀಟಾಗಿ ನೀಟಾಗಿ ಈ ರೀತಿ ಸ್ಕ್ರಬ್ ಮಾಡಿಕೊಂಡು ಬೇಡದಿರೋಂಥ ಕೂದಲೆಲ್ಲ ರಿಮೂವ್ ಆಯಿತು. ಈಗ ನಾನು ಫೇಸ್ನ ಒರೆಸ್ಕೊತೀನಿ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಕಂಪ್ಲೀಟಾಗಿ ಏರ್ ರಿಮೂವ್ ಆಗುತ್ತೆ ಪರ್ಮನೆಂಟಾಗಿ. ಆದರೆ ಒಂದಿನ ಮಾಡಿ ಬಿಡೋದಲ್ಲ, ಕಂಪ್ಲೀಟಾಗಿ ಮಾಡ್ಕೊಬೇಕು ನಾವು. ಈ ರೀತಿ ನೀವು ನೋಡ್ತಾ ಇರ್ಬೋದು, ಏನೇ ಟ್ಯಾನ್ ಇತ್ತು ಅಂತ ಅಂದರು, ಇಲ್ಲಿ ಬೇಡದಿರೋ ಅಂತ ಕಲೆಗಳಿತ್ತು ಅಂತ ಅಂದರು, ಏರ್ ಇತ್ತು ಅಂತ ಅಂದರು ಕಂಪ್ಲೀಟಾಗಿ ಹೋಗುತ್ತೆ. ಅಂದರೆ ಸ್ವಲ್ಪ ಸ್ವಲ್ಪ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ, ಅದು ಪರ್ಮನೆಂಟಾಗಿ ಉದುರುತ್ತೆ, ಒಂದೇ ದಿನಕ್ಕೆ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹೋಮ್ ರೆಮಿಡಿ ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋಲ್ಲ. ನೀವು ಈ ರೀತಿ ಬಳಸಿ. ಮತ್ತು ಕೂದಲು ಒಂದೇ ದಿನಕ್ಕೆ ಹೋಗಲೇ ಇಲ್ವಲ್ಲ ಅಂತ ಅದನ್ನು ಕೂಡ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ದಿನಕ್ಕೆ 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 ಆಗ್ತಾ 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 ಕಮ್ಮಿ ಆಗ್ತಾ ಹೋಗುತ್ತೆ. ಇದಂತೂ ಮಾತ್ರ 100% ರಿಸಲ್ಟ್ ಸಿಗುತ್ತೆ. ಈಗ ನನಗೆ ಎಷ್ಟೊಂದು ಬೇಡದಿರೋಂಥ ಅಪ್ಪರ್ ಲಿಪ್ ಮೇಲೆಲ್ಲ ಕೂದಲಿತ್ತು. ನನಗೆ ಈ ಪಾರ್ಲರ್ಗೆ ಹೋಗೋದು, ಅಲ್ಲಿ ಮಾಡಿಸ್ಕೊಳ್ಳೋದು ಇಂಥದ್ದೆಲ್ಲ ಇಷ್ಟ ಆಗ್ತಿರ್ಲಿಲ್ಲ. ಆಗ ನಾನು ಈ ರೀತಿ ನ್ಯಾಚುರಲ್ ಆಗಿ ಮನೆಯಲ್ಲೇ ಮಾಡಿಕೊಂಡು ಆಗ ಹೋಗಿಸ್ಕೊಂಡಿದ್ದು. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ರೆಮಿಡಿಗಳು. ನಿಮಗೂ ಕೂಡ ಈ ರೆಮಿಡಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಿಮ್ಗೆ ಇನ್ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡ್ಬೋದು. ಏನೇ ಒಂದು ಕಮೆಂಟ್ ಇದ್ದರೂ ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡಿ. Thank you.